Onekarnataka ಕ್ಕೆ ಸ್ವಾಗತ. ನೀವಿನ್ನು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮಗೆ ಇದೇ ರೀತಿ ಒಂದು ಹೆಚ್ಚಿನ ಮಾಹಿತಿಗಳು ಸಿಗ್ತಾ ಹೋಗುತ್ತೆ. ಕರ್ನಾಟಕ ರಾಜ್ಯದಲ್ಲಿ ಒಂದು Gruhalakshmi ಯೋಜನೆಯ ಫಲಾನುಭವಿಗಳಿಗೆ ಒಂದು ಹಣ ಬಂದಿಲ್ಲ. ಸೊ ಈ ಒಂದು ಲೇಟೆಸ್ಟ್ ಅಪ್ಡೇಟ್ ಇದೆ. ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೊಸ ವರ್ಷಕ್ಕೆ ನಮ್ಮ ಜನಕ್ಕೆ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಮುಂದಿನ ವಾರ ಅಂದ್ರೆ ಈ ವಾರ, ಅವರು ನಿನ್ನೆ ಹೇಳಿದ್ದಾರೆ. ಸೊ ಈ ವಾರ 24ನೇ ಕಂತಿನ ಹಣ ₹2000 ಹಣ ಜಮೆ ಆಗುತ್ತೆ. ಏನು ಆ ಒಂದು ಫಲಾನುಭವಿಗಳು ಯಾರಿದ್ದಾರೆ ಆ ಹಣ ಅವ್ರಿಗೆ ಈ ಬಾಕಿ ಕಂತಿನ ಹಣವನ್ನ ಜಮೆ ಮಾಡ್ತೀವಿ. ಈ ಒಂದು ಅಂದ್ರೆ ಯಾವಾಗ ಬರುತ್ತೆ ಅನ್ನೋ ಒಂದು ಕ್ವಶನ್ಗೆ ಅವರು ತೆರೆ ಎಳೆದಿದ್ದಾರೆ ಅಂತಾನೆ ಹೇಳ್ಬೋದು. ಅವರು ನಿನ್ನೆ ಬೆಳಗಾವಿಯಲ್ಲಿ ಒಂದು ಸುದ್ದಿಗಾರರೊಂದಿಗೆ ಮಾತನಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ Gruhalakshmi ಹಣ ಫಲಾನುಭವಿಗಳಿಗೆ ಯಾವಾಗ ಜಮೆ ಆಗುತ್ತೆ ಅಂತ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಉತ್ತರಿಸಿದ ಅವರು ಮುಂದಿನ ವಾರ ಅಂದ್ರೆ ಇವತ್ತು ಸೋಮವಾರದಿಂದ ಶನಿವಾರದ ಒಳಗೆ, ಓಕೆನಾ? ಸೊ 24ನೇ ಕಂತಿನ ಹಣ ನಾವು ಎಲ್ಲಾ ಅರ್ಹ ಮಹಿಳೆಯರ ಖಾತೆಗೆ ಹಾಕುವ ಬಗ್ಗೆ ಅಧಿಕೃತವಾಗಿ ಸೂಚನೆ ನೀಡಿದ್ದೀನಿ ಕೂಡ. ಹಾಗೆ ಅವರು ಅಧಿಕೃತವಾಗಿ ಈ ಮಾಹಿತಿನ ಕೂಡ ನೀಡ್ತಾರೆ. ಇನ್ನು ಈ ಒಂದು ಹಣ ಬಿಡುಗಡೆ ಬಗ್ಗೆ ರಾಜ್ಯ ಹಣಕಾಸು ಇಲಾಖೆ ಕೂಡ ಒಪ್ಪಿಗೆ ನೀಡಿದೆ. ಮುಂದಿನ ವಾರ ಅಂದ್ರೆ ಈ ವಾರ, ಈ ಸೋಮವಾರದಿಂದ ನೆಕ್ಸ್ಟ್ ಶನಿವಾರದೊಳಗೆ ತಪ್ಪದೆ ಹಣ ಜಮೆ ಆಗುತ್ತೆ, ಬಿಡುಗಡೆ ಮಾಡ್ತೀವಿ, ಆ ಬಗ್ಗೆ ಚಿಂತೆ ಪಡಬೇಕಿಲ್ಲ ಅಂತ ಹೇಳ್ತಾರೆ. ಅದರೊಂದಿಗೆ ಮೃತಪಟ್ಟವರ ಖಾತೆಗೂ ಹಣ ಜಮೆ ಆಗ್ತಿದೆ, ಆ ಬಗ್ಗೆ ಒಂದು ಕ್ರಮಗಳನ್ನ ನಾವು ಕೈಗೊಳ್ಳೋದಿದೆ. ಸೊ ಅದ್ರ ಬಗ್ಗೆ ಕೂಡ ಕ್ರಮ ತಗೊಂತೀವಿ ಅಂತಂದ್ರೆ, ಈ ಮೃತಪಟ್ಟವರ ಖಾತೆಗೆ ಜಮೆ ಆದ್ರೆ ಅದನ್ನ ವಸೂಲಿ. ಯಾರಾದ್ರೂ ಒಬ್ರು ಡೆತ್ ಆಗಿದ್ರೆ ಸ್ಟಿಲ್ ಅವರ ಅಕೌಂಟ್ಗೆ ಈ ಒಂದು Gruhalakshmi ಯೋಜನೆಯ ಒಂದು ಫಲಾನುಭವಿಗಳಾಗಿದ್ದವರು ನಂತರ ಮೃತಪಟ್ಟರೆ ಮಾಹಿತಿ ನಮಗೆ ಸಿಗ್ತಾ ಇಲ್ಲ. ಹೀಗಾಗಿ ಆ ವ್ಯಕ್ತಿಗಳ ಖಾತೆಯು ಕೂಡ 2000 ರೂಪಾಯಿ ಹಣ ಜಮೆ ಆಗ್ತಿದೆ. ಇದನ್ನ ಬ್ರೇಕ್ ಹಾಕಲು ಇಲಾಖೆ ಕೂಡ ಮುಂದಾಗಿದೆ. ಸೊ ಸಂಬಂಧ ಅಗತ್ಯ ಸೂಚನೆಗಳನ್ನ ಕೂಡ ನೀಡಿದೀವಿ. ಸೊ ಒಟ್ಟಾರೆ ಮೃತಪಟ್ಟವರ ಖಾತೆಗೆ ಜಮಾ ಆಗಿದ್ರೆ ಆ ಕ್ಷಣಕ್ಕೆ ಗೊತ್ತಾಗೋದಿಲ್ಲ. ಆ ಸಂಬಂಧ ಸಾಫ್ಟ್ವೇರ್ ಅಭಿವೃದ್ಧಿಪಡಿಸಲಾಗುತ್ತಿದೆ. ಅಂಗನವಾಡಿ ಕಾರ್ಯಕರ್ತರಿಗೆ ತಮ್ಮ ವ್ಯಾಪ್ತಿಯಲ್ಲಿ ಮೃತಪಟ್ಟವರ ಪರಿಶೀಲನೆ ಕೂಡ ಸೂಚಿಸಲಾಗಿದೆ. ಒಂದು ವೇಳೆ ಮೃತಪಟ್ಟವರ ಖಾತೆಗೆ ಹಣ ಜಮೆ ಆದ್ರೆ ಅದನ್ನ ಮರಳಿ ಪಡೆಯಲು ಬ್ಯಾಂಕ್ಗೆ ಕೂಡ ಸೂಚಿಸಲಾಗಿದೆ ಅಂತ ಕೂಡ ಹೇಳಿದ್ದಾರೆ. ಹಾಗೆ ಬ್ಯಾಂಕ್ನವರಿಗೆ ವಸೂಲಿ ಹೊಣೆಗಾರಿಕೆಯನ್ನು ನೀಡಲಾಗಿದೆ. ಅಂದ್ರೆ ಬ್ಯಾಂಕ್ ಅವರೇ ಅದನ್ನ ರಿಕವರ್ ಮಾಡ್ಕೋಬೇಕು. ಸೊ ಒಟ್ಟಾರೆ ಇದೊಂದು ಲೇಟೆಸ್ಟ್ ಅಪ್ಡೇಟ್ ಆಗಿದೆ. ಒಟ್ಟಾರೆ ಈ ಒಂದು Gruhalakshmi ಯೋಜನೆ 24ನೇ ಕಂತಿನ ಹಣ ಏನಾಗುತ್ತೆ, ಅದು ಈ ಒಂದು ವಾರದಲ್ಲಿ ಎಲ್ಲಾ ಅರ್ಹ ಒಂದು ಮಹಿಳೆಯರ ಖಾತೆಗೆ ಜಮಾ ಆಗುತ್ತೆ, ಓಕೆನಾ? ಸೊ ಏನಾದ್ರೂ ನಿಮ್ಗೆ ಹಣ ಬಂದಿದ್ರೆ ಇವತ್ತು, ಸೊ ಬಂದಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ, ಮತ್ತೆ ಯಾವ ಡಿಸ್ಟ್ರಿಕ್ಟ್ ಅನ್ನೋದನ್ನ ಮೆನ್ಷನ್ ಮಾಡಿ. ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.